ತುಳುನಾಡಿನ ಪವರ್ಫುಲ್ ದೈವ ಮಂತ್ರದೇವತೆಯ ಕತೆ ನಿಮಗಾಗಿ. ನೀವು ಹೇಳಿದ್ದು ನಾನು ಕೇಳಿದ್ದು. ತುಳುನಾಡಿಗೆ ತೆಂಕಣ ಭಾಗದಲ್ಲಿ ಕೇರಳ ರಾಜ್ಯದ ಗೋವಿಂದರಾಜ ಪಟ್ಟಣದ ಕುಂಟಾಲ್ ಜಂತ್ರಿ ನಾಡಿನ ಕುಂಟಾಲ ಜಂತ್ರಿ ಎಂಬುವರು ತನ್ನ ನೆಂಟರಾದ ಉಭಯ ಒಯ್ಲೇರ್ ಬಳಿ ಬಂದಾಗ ಅಲ್ಲಿ ವರ್ತೆ ಎಂಬ ದೈವಶಕ್ತಿಗೆ ಪೂಜೆ ನಡೆಯುತ್ತಿರುವುದನ್ನು ಕಂಡು ಬಹಳ ಆಕರ್ಷಿತರಾದರು. ಅಂತಹ ಕಲೆಕಾರ್ಮಿಕದ ದೈವವೊಂದು ತನ್ನ ಗ್ರಹಗತಿಯಲ್ಲಿ ರಕ್ಷಣೆಗೆ ಇದ್ದರೆ ಒಳ್ಳೆಯದಾದೀತು ಎಂಬ ಆಶಯದೊಂದಿಗೆ ತನ್ನೂರಿಗೆ ಹೊರಟು ಹೋದರು. ಒಂದು ದಿನ ಕುಂಟಾಲ ತಂತ್ರಿಗಳು ತನ್ನ ಗ್ರಹಗತಿಯಲ್ಲಿ ಜಪ ಮಾಡುತ್ತಿರುವ ಕಾಲದಲ್ಲಿ ಪಾರ್ವತೀದೇವಿಯ ಅನುಗ್ರಹದಿಂದ ಅವರ ಸೆರಗಿಗೆ ಸುಣ್ಣದ ಕಲ್ಲಿನ ರೂಪದ ವಸ್ತುವೊಂದು ಬೀಳುವುದು. ಕುಂಟಾಲ ತಂತ್ರಿಗಳು ಅಪರೂಪದ ವಸ್ತುವನ್ನು ತಂದು ತನ್ನ ಗ್ರಹಗತಿಯಲ್ಲಿ ಕಲ್ಲಕಲೆಂಬಿ, ಅಂದರೆ ಹಿಂದಿನ ಕಾಲದಲ್ಲಿ ಕಲ್ಲಿನಿಂದ ತಯಾರಿಸಿದ ಕಪಾಟು, ಅದರ ಒಳಗೆ ಬಾಗಿಲು ತೆರೆದು ಇಟ್ಟರು. ದೈವದ ಕಾರ್ಣಿಕದಿಂದ 10-16 ದಿವಸ ಕಳೆಯುವಾಗ ಸೂರ್ಯದೇವರ ಕಾಂತಿ, ಚಂದ್ರದೇವರ ತಂಪು ಬೀಳುವ ಹೊತ್ತಿನಲ್ಲಿ ಕಲ್ಲ ಕಲೆಂಬಿಯೊಳಗಿಂದ ಕುಂಟಾಲ ತಂತ್ರಿಯವನನ್ನು ಕರೆದು ಮಾತನಾಡಲಾರಂಭಿಸಿತು. ನಾನು ಬರೀ ಸುಣ್ಣದ ಕಲ್ಲಲ್ಲ, ನೀವು ಅಂತರಂಗದಲ್ಲಿ ಬಯಸಿದಂತೆ ದೇವರ ಅನುಗ್ರಹದಿಂದ ನಿಮಗೆ ಒದಗಿ ಬಂದ ದೈವಶಕ್ತಿ ಮಂತ್ರದೇವತೆ. ನನ್ನನ್ನು ತೂಗುಯ್ಯಾಲೆ ಕಟ್ಟಿಸಿ ಕುರ್ಪು ಸ್ವಾಮಿ, ಮುತ್ತಾಪು ಸ್ವಾಮಿಯ ಸನ್ನಿಧಾನದಲ್ಲಿ ಅಗಂತೇಶ್ವರಿ ದೇವತೆಯ ಬಲಭಾಗದಲ್ಲಿ ನೆಲೆಗೊಳ್ಳಬೇಕು. ಹಾಲು ಹಣ್ಣು ನೀಡಿ ಭಕ್ತಿಯಿಂದ ಆರಾಧಿಸಿಕೊಂಡು ಬರಬೇಕು. ನಿಮ್ಮನ್ನು ಸಕಲ ಸಂಪತ್ತು ನೀಡಿ ರಕ್ಷಿಸುತ್ತೇನೆ ಎಂದು ಅಪ್ಪಣೆಯಾಯಿತು. ಆ ಮಾತುಗಳನ್ನು ಕೇಳಿದ ಕುಂಟಾಲ ತಂತ್ರಿಗಳು ತನುಮನ ಪುಳಕಗೊಂಡು ಸಂತೋಷಪಟ್ಟರು. ಆ ಶಕ್ತಿಯ ಅಪ್ಪಣೆ ಪ್ರಕಾರ ಕುಂಟಾಲ ತಂತ್ರಿಗಳು ದೈವವನ್ನು ಮಂತ್ರದೇವತೆ ಎಂದು ಹೆಸರಿಸಿ ಭಕ್ತಿಯಿಂದ ಪೂಜಿಸಿಕೊಂಡು ಬಂದರು. ಕೆಲವು ಕಾಲ ಕಳೆಯಿತು. ಇತ್ತ ತುಳುನಾಡಿನ ಬೆದ್ರ, ಅಂದರೆ ಮೂಡುಬಿದ್ರೆಯ ಇರುವೈಲು ಎಂಬ ಊರಿನಲ್ಲಿ ತೂತ್ನಾಡು ಬರ್ಕೆಯಲ್ಲಿ ಕಾಂತು ಬೈದರ ದೊಡ್ಡ ಮನೆಯಿತ್ತು. ವಿಶಾಲವಾದ ಗದ್ದೆ, ಬೇಸಾಯದ ಭೂಮಿ, ತೋಟವಿತ್ತು. ಅಲ್ಲಿ ಕಳ್ಳಕಾಕರ ಬಾಧೆ ವಿಪರೀತವಾಗಿ ಸಹಿಸಲಸಾಧ್ಯವಾಯಿತು. ಕಳ್ಳರನ್ನು ಹುಡುಕುವ, ಹಿಡಿದುಕೊಡುವ ವಾರಸುದಾರ ಇಲ್ಲವಾಯಿತು. ಕಾಂತು ಬೈದರು ಮತ್ತು ಮನೆ ಮಂದಿ ಕಂಗಾಲಾದರು. ಕಳ್ಳತನ ಎಲ್ಲಿಯವರೆಗೆ ನಡೆಯಿತೆಂದರೆ ತೆಂಗಿನ ಮರದ ತೆಂಗಿನಕಾಯಿಯ ಮಿಡಿ, ಅಡಿಕೆ ಮರದ ಪಿಂಗಾರ, ಮನೆಯ ಗೂಟದ ಕೋಳಿ, ಗದ್ದೆಯಲ್ಲಿ ಕೊಯ್ದು ಹಾಕಿದ ಭತ್ತದ ಪೈರು, ನೊಗದಲ್ಲಿದ್ದ ಕುಂಡಾಲು, ನೊಗದ ತೋತ್ತಿಗೆ ಹಾಕುವ ಹಿತ್ತಾಳೆ ಸಾಮಗ್ರಿ ಅದು, ನೇಗಿಲಿನ ಪಣೋಲಿ ಕಳವಾಗುತ್ತಿತ್ತು. ಈ ಅಚಾತುರ್ಯವನ್ನು ಕಂಡು ಕೇಳಿದ ಕಾಂತು ಬೈದರು ಬಹಳವಾಗಿ ನೊಂದುಕೊಂಡರು. ಬರ್ಕೆ ಮನೆಯಲ್ಲಿ ಕುಟುಂಬವನ್ನು ಕಾಯುವ ದೈವವೊಂದಿದ್ದರೆ ಒಳ್ಳೆಯದಿತ್ತು ಎಂದು ಮನಸ್ಸಿನಲ್ಲಿ ಸಂಕಲ್ಪ ಮಾಡಿದರು. ಅಂತಹ ಸಮಯದಲ್ಲಿ ಕಾಂತು ಬೈದರ ಆಪ್ತರು ಭಾವನೆಂಟರೂ ಆದ ಪದ್ದೊಂಜಿ ಬೈದರು ಇರುವೈಲು ಬರ್ಕೆಗೆ ಬಂದರು. ಅವರು ಕಾಂತು ಬೈದರ ಮನಸ್ಸಿನ ಒಳಗೆ ಕೊರೆಯುತ್ತಿದ್ದ ವ್ಯಥೆಗೆ ಏನು ಕಾರಣ ಎಂದು ಕೇಳಿ ತಿಳಿದರು. ಅವರು ಭಾವನನ್ನು ಕೂಡಿಕೊಂಡು ಕೇರಳ ರಾಜ್ಯಕ್ಕೆ ಗೋವಿಂದರಾಜ ಪಟ್ಟಣದಲ್ಲಿ ಕುಂಟಾಲ ತಂತ್ರಿಗಳನ್ನು ಕಾಣಲು ಬಂದರು. ಆ ಸಮಯದಲ್ಲಿ ಕುಂಟಾಲ ತಂತ್ರಿಗಳು ಮಧ್ಯಾಹ್ನದ ಹಾಲನ್ನದ ಆರೋಗಣೆ ತೀರಿಸಿ ಪಲಂಗದಲ್ಲಿ ಒರಗಿದ್ದರು. ಪದ್ದೊಂಜಿ ಬೈದ್ಯರು ಪರಿಚಯದ ಸಲುಗೆಯಿಂದ ಅವರ ಹೆಸರೆತ್ತಿ ಕರೆದಾಗ ಎದ್ದು ಬಂದರು. ಅವರು ಪದ್ದೊಂಜಿ ಬೈದರಲ್ಲಿ ಬಂದ ಕಜ್ಜ ಕಾರ್ಯವನ್ನು ವಿವರಿಸಿದರು. ಅದನ್ನು ಕೇಳಿ ಪದ್ದೊಂಜಿ ಬೈದರು ತನ್ನ ಭಾವನೆಂಟನಿಗಾದ ತೊಂದರೆಯನ್ನು ವಿವರಿಸಿದರು. ತೂತ್ನಾಡು ಬರ್ಕೆಗೆ ಬಂದು ದೈವವನ್ನು ಕೊಡಬೇಕೆಂದು ಪ್ರಾರ್ಥಿಸಿದರು. ಪದ್ದೊಂಜಿ ಬೈದರ ಮಾತುಗಳನ್ನು ಕೇಳಿದ ತಂತ್ರಿಗಳು, ಯಾವ ಭೂತ ಬೇಕು ಪದ್ದೊಂಜಿ ಬೈದ? ಮಲೆಭೂತ ಮೈಸಂದಾಯ, ಪಿಲಿಭೂತ ಪಿಲ್ಚಂಡಿ, 4 ಕೈಗಳ ಶಕ್ತಿ, 6 ಕೈಗಳ ಶಕ್ತಿ ಯಾವುದು ಬೇಕು ಎಂದು ಕೇಳಿದರು. ಅವರ ಮಾತುಗಳನ್ನು ಕೇಳಿಸಿಕೊಂಡ ಕಾಂತುಬೈದರು ತಂತ್ರಿಗಳೊಡನೆ, ಸ್ವಾಮಿ, ನಮ್ಮ ತೂತ್ನಾಡು ಬರ್ಕೆಯ ಭಾವದಲ್ಲಿ 1000 ದೈವಗಳಿವೆ. ಆದರೆ ಕಳ್ಳರನ್ನು ಹಿಡಿಯುವ ಬಲುತರದ ಕಾರ್ಣಿಕ ಶಕ್ತಿಯ ದೈವ ಬೇಕು ಎಂದು ತನ್ನ ಮನಸ್ಸಿನ ಆಸೆಯನ್ನು ತೋಡಿಕೊಂಡರು. ಆ ಸಮಯದಲ್ಲಿ ಗುಬ್ಬಿದೇವರ ಬಲದ ಭಾಗದಲ್ಲಿ ಇರುವ ಶಕ್ತಿಯನ್ನು ಕಾಂತುಬೈದರು ತದೇಕ ದೃಷ್ಟಿಯಲ್ಲಿ ನೋಡಿ ಅವಕ್ಕಾದರು. ಅದೇ ಶಕ್ತಿಯನ್ನು ತನಗೆ ಕೊಟ್ಟು ಕಳುಹಿಸಬೇಕೆಂದು ಕೇಳಿಕೊಂಡರು. ಆಗ ಕುಂಟಾಲ ತಂತ್ರಿಗಳು, ಕಾಂತುಬೈದ, ಯಾವ ದೈವವನ್ನಾದರೂ ಕೇಳು, ಕೊಟ್ಟು ಕಳುಹಿಸಿಯೇನು, ಆದರೆ ಈ ಶಕ್ತಿಯನ್ನು ಮಾತ್ರ ಬಯಸಬೇಡ. ಅದನ್ನು ನೋಡಿದವನ ಕಣ್ಣು ಕುರುಡಾದೀತು, ಮಾತನಾಡಿದವನ ನಾಲಿಗೆ ಸೇದು ಹೋದೀತು, ಓಡಿದವನ ಕಾಲು ತುಂಡಾದೀತು. ಅಂತಹ ಕಾರಣಿಕದ ದೈವಶಕ್ತಿಯನ್ನು ಕೊಂಡೊಯ್ಯಲು ಆಳಲು ನಿನಗೆ ಸಾಧ್ಯವಾಗಲಿಕ್ಕಿಲ್ಲ ಎಂದರು. ಆ ಮಾತುಗಳನ್ನು ಕೇಳಿದ ಕಾಂತುಬೈದರು ಬಹಳವಾದ ಆಸೆಯಿಂದ, ತಂತ್ರಿಗಳೇ, ಕೊಡುವುದಾದರೆ ಅದೇ ದೈವವನ್ನು ಕಳಿಸಿಕೊಡಿ ಎಂದು ಛಲ ಹಿಡಿದರು. ಕಾಂತುಬೈದರ ಆಸೆಯನ್ನು ಗಮನಿಸಿದ ತಂತ್ರಿಗಳು, ಕೊಡುವುದಕ್ಕೆ ಅಡ್ಡಿಯಿಲ್ಲ, ಆದರೆ ಅದಕ್ಕೆ ಮೊದಲಾಗಿ ನೀನು ನಾಡು ಸಂಚರಿಸಬೇಕು, 13 ಭಾಷೆ ಕಲಿಯಬೇಕು. ಆ ಶರ್ತಗಳನ್ನು ನೀನು ಪೂರೈಸಿ ಬಂದರೆ ನಿನ್ನ ಜೊತೆ ನಾನು ಈ ದೈವವನ್ನು ಕೊಟ್ಟು ಕಳುಹಿಸುತ್ತೇನೆ ಎಂದರು. ತಂತ್ರಿಗಳ ಮಾತುಗಳಿಂದ ಬೈದರಿಗೆ ಬಹಳ ಬೇಸರವಾಯಿತು. ನಾಡು ತಿರುಗಿ ಗೊತ್ತಿಲ್ಲ, 13 ಭಾಷೆ ಕಲಿಯುವುದು ಸುಲಭದ ಮಾತಲ್ಲ. ಆದರೂ ಒಡಲಲ್ಲಿ ಸಂಕಲ್ಪ ಮಾಡಿದ ದೈವವನ್ನು ಕರೆದೊಯ್ಯುವ ಮಹದಾಸೆಯನ್ನು ಮರೆಯಲಾಗದೆ ಕಾಂತುಬೈದರು ಅಖಿಲಾಸೆ ಪಟ್ಟರು. ಆ ಹೊತ್ತಿನಲ್ಲಿ ಕಾರಣಿಕ ಶಕ್ತಿಯಾದ ಮಂತ್ರದೇವತೆ ಕಾಂತುಬೈದರ ಆಂತರ್ಯ ಪ್ರವೇಶ ಮಾಡಿ ಅವರ ಒಡಲಲ್ಲಿ ಧೈರ್ಯ ತುಂಬಿತು. ದಿನ 30 ಕಳೆಯುವುದರೊಳಗಾಗಿ ಇಡೀ ಊರು ತಿರುಗಿದ ಕಾಂತುಬೈದರು ಷರತ್ತಿನಂತೆ 13 ಭಾಷೆಗಳನ್ನು ಕಲಿತು ನಿಸ್ಸೀಮರಾದರು. ಅವರು ಕುಂಟಾಲ ತಂತ್ರಿಗಳ ಬಳಿ ಬಂದು ನಿಂತರು. ಕಾಂತುಬೈದರ ಛಲ ಮತ್ತು ಭಕ್ತಿಯ ಸಾಧನೆಯನ್ನು ತಿಳಿದ ಕುಂಟಾಲ ತಂತ್ರಿಗಳು ಸಂತಸಗೊಂಡರು. ಅವರು ಮಡಿವಾಳನ ತುಂಡು ಬೈರಾಸಿನಲ್ಲಿ, ಇಡೀ ಹಾಳೆ ಪಿಂಗಾರದಲ್ಲಿ, ಒಕ್ಕಣ ಅಡಿಕೆಯಲ್ಲಿ, ಮುಕ್ಕಣ ತೆಂಕಿನಕಾಯಿಯಲ್ಲಿ, ಒಂದು ಕೌಲಿಯ ವೀಳ್ಯದಲ್ಲಿ, 9 ತುಂಬೆ ಗಿಡದ ಹೂವಿನಲ್ಲಿ, ಒಂದು ಸುಣ್ಣದ ಕಲ್ಲಿನಲ್ಲಿ ತಾನು ಮನಸಾರೆ ನಂಬಿಕೊಂಡು ಬಂದ ದೈವ ಮಂತ್ರದೇವತೆಯನ್ನು ಕಾಂತುಬೈದರ ಜೊತೆ ಕಳುಹಿಸಿಕೊಟ್ಟರು. ಈ ರೀತಿಯಾಗಿ ಕಾಂತುಬೈದರು ಅನನ್ಯ ಭಕ್ತಿಯಿಂದ ದೈವವನ್ನು ತಲೆಯಲ್ಲಿ ಹೊತ್ತುಕೊಂಡು ಪದ್ದೊಂಜಿ ಬೈದರ ಜೊತೆಯಾಗಿ ಕೇರಳದ ಮಲಯಾಳಿ ರಾಜ್ಯದ ಗೋವಿಂದರಾಜ ಪಟ್ಟಣವನ್ನು ಬಿಟ್ಟು ತುಳು ರಾಜ್ಯ ಪ್ರವೇಶ ಮಾಡಿದರು. ಮೂಡಬಿದಿರೆಯ ಇರುವೈಲು ಐಂದಾಲ ಪಟ್ಟದ ತೂತ್ನಾಡ ಬರ್ಕೆಯ ಗಂಗು ಬೈದೆದಿಯ ಮಗ ಕಾಂತು ಬೈದರು ಊರು ಸೇರಿದರು. ಅವರು ದೈವವನ್ನು ತಂದು ತನ್ನ ಬರ್ಕೆಯಲ್ಲಿ ಗೋಗುಂಪಿಗೆ ಗೋಸಂಪಿಗೆ ಮರದ ಬುಡದಲ್ಲಿ ಮಣ್ಣಿನ ಚಿಟ್ಟಿ ತಯಾರಿಸಿದರು. ಅಲ್ಲಿ ತಾನು ತಂದ ದೈವವನ್ನು ಗಜಕಲ್ಲಿನಲ್ಲಿ ನಂಬಿದರು. ಆ ಸಮಯದಲ್ಲಿ ಮಂತ್ರದೇವತೆಯು ಜೋಗದಲ್ಲಿ ಬಂದು, ಕಾಂತುಬೈದ, ನಾನು ಈ ರೀತಿ ಕಾಟುಕಲ್ಲಿನಲ್ಲಿ ನೆಲೆಗೊಳ್ಳುವ ಭೂತವಲ್ಲ. ನಿನ್ನ ಹಗೆಗಳು ಯಾರು, ಕದ್ದ ಕಳ್ಳರು ಯಾರು ಎಂದು ವಿಚಾರಿಸಿತು. ದೈವದ ಮಾತುಗಳನ್ನು ಕೇಳಿಸಿಕೊಂಡ ಕಾಂತುಬೈದರು ವಿನಯದಿಂದ, ತಾಯಿ, ನಿನ್ನನ್ನು ಬಹಳ ಅಕ್ಕರಾಸ್ತಿಯಿಂದ ಮಲಯಾಳಿ ರಾಜ್ಯದಿಂದ ತುಳುಭೂಮಿಗೆ ಕರೆತಂದವನು ನಾನು. ನನ್ನ ಮೇಲಿನ ಪ್ರೀತಿಯಿಂದ ನೀನು ದುರ್ಜನಕ್ಕೆ ಈಡಾಗಬಾರದು. ಇದು ತುಳುನಾಡಿನ ಕಲೆಯಿರುವ ಸತುವಾದ ಮಣ್ಣು. ಈ ಮಣ್ಣಿಗೆ ಮನೆತನಕ್ಕೆ ಅಪವಾದ ಬರಬಾರದು ಎಂದು ಅಖಿಲಾಸೆಪಟ್ಟು ದೈವಕ್ಕೆ ಶರಣಾದರು. ಆಗ ಮಂತ್ರದೇವತೆಯು ತಾನು ಕಲೆಕಾರ್ಣಿಕದ ದೈವಶಕ್ತಿ, ತನ್ನ ಮಾಯಾಶಕ್ತಿಯನ್ನು ಈ ಊರಿನ ಜನರಿಗೆ ತೋರಿಸಬೇಕೆಂದು ನಿರ್ಧರಿಸಿತು. ದೈವದ ಮಹಿಮೆಯಿಂದ ಅಲ್ಲಿಯೇ ಪಕ್ಕದಲ್ಲಿದ್ದ ಕಟ್ಟೆಮಾರಿನ ಭೂಮಿಯಲ್ಲಿ ಜೈನ ಮಠಸ್ಥಾನದಲ್ಲಿ ದೊಡ್ಡಣ್ಣ ಸೇಮಿಗರ ಕಾಲದಲ್ಲಿ ಕಂಚಿನಲ್ಲಿದ್ದ ಗೋವುಗಳಿಗೆ, ತೊಟ್ಟಿಲಲ್ಲಿದ್ದ ಎಳೆ ಕೂಸುಗಳಿಗೆ ಘಾಸಿ ಮಾಡಿತು. ಈ ಆಪತ್ತಿಗೆ ಕಾರಣವೇನೆಂದು ಜೈನ ಬೀಡಿನವರು ನಾಡ ಬಲ್ಯಾಯನನ್ನು ಕರೆಸಿ ನೋಟ ನಿಮಿತ್ತದಲ್ಲಿ ತಿಳಿದರು. ಆಗ ಕಾಂತುಬೈದರ ಬೆನ್ನತ್ತಿ ತೂತ್ನಾಡ ಬರ್ಕೆಗೆ ಬಂದಿರುವ ದೈವ ಮಂತ್ರದೇವತೆಯು ಜೈನ ಬೀಡಿನ ಬೆನ್ನತ್ತಿ ಬಂದಿದೆ ಎಂದು ತೋರಿಬಂತು. ಕಾಂತುಬೈದರಿಗೆ 12 ಮುಡ್ಡಿ ಅಕ್ಕಿ ಬೆಳೆಯುವ ಭೂಮಿಯನ್ನು ಉತ್ತಂಬಲಿ ಬೀಡಿಗೆ ಬಿಟ್ಟು ಬಂದ ಆಪತ್ತು ಪರಿಹಾರವಾಗಬೇಕೆಂದು ತಿಳಿಯಿತು. ನಿಮಿತ್ತದಲ್ಲಿ ತೋರಿ ಬಂದಂತೆ ದೈವದ ಅಪ್ಪಣೆ ಪ್ರಕಾರ ದೊಡ್ಡಣ್ಣ ಸೇಮಿಗರು 12 ಮುಡಿ ಭೂಮಿಯನ್ನು ಕಾಂತುಬೈದರಿಗೆ ಉಂಬಳಿಯಾಗಿ ನೀಡಿದರು. ಮುಂದೆ ಈ ಭೂಮಿಯನ್ನು ಕಾಂತುಬೈದರು ಮಂತ್ರದೇವತೆಗೆ ಸ್ಥಾನ ಚಾವಡಿ ಕಟ್ಟಿದರು. ಭಯಭಕ್ತಿಯಿಂದ ನಂಬಿಕೊಂಡು ಬಂದರು. ಕೋಲ ನಡೆಸಿಕೊಂಡು ಬಂದರು. ದೈವವು ಕೊಟ್ಟ ವಾಗ್ದಾನದಂತೆ ತೂತ್ನಾಡ್ ಬರ್ಕೆಯನ್ನು ಕಳ್ಳ ಕಾಕರ ಭಯವಿಲ್ಲದಂತೆ ರಕ್ಷಿಸಿಕೊಂಡು ಬಂತು. ದೈವದ ಅನುಗ್ರಹದಿಂದ ಕಾಂತುಬೈದರ ಬರ್ಕೆ ಮನೆಯ ಗ್ರಹಗತಿಯಲ್ಲಿ ಅಕ್ಕಿ, ಭತ್ತ, ಚಿನ್ನ, ಬೆಳ್ಳಿ ತುಂಬಿ ತುಳುಕಿ ಮನೆತನ ವೈಭವದಿಂದ ಬೆಳಗಿಕೊಂಡು ಬಂತು. ಅದೇ ರೀತಿ ಮಂತ್ರದೇವತೆಯ ನಂಬಿ ಬಂದವರ ಮನೆದೇವತೆಯಾಗಿ ತುಳುನಾಡಿನ ಕೆಲವು ಪ್ರದೇಶಗಳಲ್ಲಿ ಪ್ರಸರಣಗೊಂಡು ಆರಾಧನೆ ಪಡೆಯಿತು.